ಸಸ್ಪೆಂಡ್ ಮಾಡೋದಕ್ಕೆ ಜಿಲ್ಲಾಧ್ಯಕ್ಷರಿಗೆ ಅಧಿಕಾರ ಇಲ್ಲ ಸರ್. ಆತನ ಜಿಲ್ಲಾಧ್ಯಕ್ಷರಾಗಿರೋದಕ್ಕೆ ಅನ್ಲಾಯಕ ಸರ್. ಫಸ್ಟ್ ಮಾತೇ ಹೇಳ್ತಾ ಇದ್ದೀನಿ ಸರ್, ಒಬ್ಬ ಜಿಲ್ಲಾಧ್ಯಕ್ಷ ಅಂದ್ರೆ ಜಿಲ್ಲೆಯಲ್ಲಿರೋಂಥ ಎಲ್ಲ ಕಾರ್ಯಕರ್ತರನ್ನ ಒಗ್ಗೂಡಿಸ್ಕೊಂಡು, ಎಲ್ಲ ಲೀಡರ್ಗಳನ್ನ ಒಗ್ಗೂಡಿಸ್ಕೊಂಡು ಒಂದು ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥದ್ದು ಜಿಲ್ಲಾಧ್ಯಕ್ಷದ ಕರ್ತವ್ಯ. ಆತನೇ ಗುಂಪು ಮಾಡಿ, ಆತನೇ ಮಾಡಿ, ಆತನ ಜೊತೆಲಿ ಒಬ್ಬರು ಕರ್ಕೊಂಬರ್ಲಿ ಸರ್, ನೋಡೋಣ. ಎಲ್ಲೇನೋ ಇಲ್ಲೆಲ್ಲ ಒಂದು ಮೀಟಿಂಗಲ್ಲಿ ನೂರು ಜನ ಸೇರಿಸ್ಲಿ ಸರ್. ಒಂದು ಕಾಂಗ್ರೆಸ್ ಸಭೆ ಕರೆದು ಜಿಲ್ಲಾ ಸ ಜಿಲ್ಲಾ ಕಮಿಟಿ ಯಾವ್ದನ್ನ ಕರೆದ್ಬಿಟ್ಟು ನೂರು ಜನ ಕರೀಲಿ ಸರ್. ಒಬ್ಬನು ಬರ್ತಾನೆ ಹೋಗ್ತಾ ಇದ್ದಾನೆ ಅಷ್ಟೇ, ಅನ್ಲಾಯಕ ಸರ್ ಅಲ್ಲ. ಅಲ್ಲ ಸರ್, ವೈ ಶಿವಕುಮಾರ್ದು ಅವ್ರ ಇತಿಹಾಸ ಗೊತ್ತಿದೆಯಾ ಸರ್? ಅಧ್ಯಕ್ಷರದು ವಿದ್ಯಾರ್ಥಿ ಸಂಘಟನೆಯಿಂದ ಹಿಡಿದು ಎನ್ ಎಸ್ ವಿಯಿಂದ ಹಿಡಿದು ಇಲ್ಲಿ ತನಕ ಬಂದಿರೋಂಥದ್ದು ವೈ ಶಿವಕುಮಾರ್ ಅಣ್ಣವರು. ನಮಗಿಂತನೂ ಸೀನಿಯರ್ ಅಣ್ಣ ಶಿವಕುಮಾರ್ ಅಣ್ಣವರು. ಅಂಥವನ್ನ ಸಸ್ಪೆಂಡ್ ಮಾಡ್ತೀನಿ ಅಂದ್ರೆ ಈತನ ಯಾವ ಅನ್ನ ನೈತಿಕತೆ ಇದೆ ರಾಜ್ಯದಲ್ಲೇ? ಅದು ಜಿಲ್ಲಾ ನಮ್ಮ ಗ್ಯಾರಂಟಿ ಸಮಿತಿ ಅಧ್ಯಕ್ಷರು ಮಾಡಿದ್ದಾರೆ ಮೊನ್ನೆ ಮುಖ್ಯಮಂತ್ರಿಗಳೇ ಅವರು. ಇವ್ರು ಯಾರು ಸರ್? ನಮ್ಮ ಡಿ ಕೆ ಶಿವಕುಮಾರ್ ಅನ್ನೋರು ಇರ್ಬೋದು, ಇಲ್ಲಾಂದ್ರೆ ಸಿದ್ದರಾಮಯ್ಯನವರು ಇರ್ಬೋದು, ಅವ್ರು ಮಾಡೋದಕ್ಕೆ ಸುಮ್ಮನೆ ಇದು ವೇಸ್ಟ್ ಸರ್. ಮಾಡಿರೋದು ಇದು ಜಿಲ್ಲಾಧ್ಯಕ್ಷ ನಿಭಾಯಿಸೋದ್ರಿಂದ ಆಗಲ್ಲ ಸರ್. ಆಗದ್ರೆ ಸುಮ್ಮನೆ ಇದನ್ನು ಕುಳಿಸ್ಕೊಂಡಿದ್ದಾರೆ ಅಷ್ಟೇ. ನಾನು ಒಂದು ತಿಂಗಳ ಕಾರ್ಯ ಸರ್, ಇದನ್ನ ಕಿತ್ತು ಬಿಸಾಕ್ತಾರೆ. ಯಾರು ಮಾಡೋದು? ಶಿಸ್ತು ಕ್ರಮ ಏನು ಸರ್? ಶಿಸ್ತು ಕ್ರಮ ಹನ್ನೆರಡು ಗಂಟೆಗೆ ಹೋಗಿ ಬಾರ್ಲಲ್ಲಿ ಕೂತ್ಕೊಂಡು ಕುಡಿಯೋದು ಶಿಸ್ತು ಕ್ರಮನಾ ಇವ್ರದ? ಇದೇನು ಸರ್, ಬಾರ್ಲಲ್ಲಿ ಕೂತ್ಕೊಂಡು ಕುಡಿಯೋದ ಅಧ್ಯಕ್ಷರಾದಂಥವ್ರು ಬ ಒಂದು ಒಂದು ಗುಂಪಿಗೆ ಸೇರುವಂಥದ್ದ? ಕಾಂಗ್ರೆಸ್ ಅನ್ನೋಕ್ಕೆ ಎಲ್ಲ ಕಾರ್ಯಕರ್ತರನ್ನು ಒಗ್ಗೂಡಿಸ್ಕೊಂಡು ಹೋಗುವಂಥದ್ದೇ ಅಧ್ಯಕ್ಷ ಕರ್ತವ್ಯ. ಅನಿಲ್ ಕುಮಾರ್ ಅಣ್ಣವ್ರು ಮಾಡಿದ್ದಾರೆ, ಎಮ್ ಎಲ್ ಸಿ ಅವರು ಅನಿಲ್ ಕುಮಾರ್ ಅಣ್ಣವ್ರು ಮಾಡಿದ್ದಾರೆ, ಮತ್ತು ನಮ್ಮ ಚಂದ್ರಾರೆಡ್ಡಿ ಪಾಪ ಬಿ ಜೆ ಪಿ ಅವರು ಮಾಡಿದ್ದಾರೆ, ಮತ್ತು ಅಶ್ವತ್ಥ ಅಣ್ಣವ್ರು ಮಾಡಿದ್ದಾರೆ, ನಮ್ಮ ಬಿಸೇಗೌಡರು ಮಾಡಿದ್ದಾರೆ. ಈ ಥರ ಐತಾ? ಈ ಥರ ಮಾಡಿದ್ರ ಒಬ್ಬನ ಎತ್ಕಟ್ಟು ಒಬ್ಬರನ್ನ ಕೆಳಕಿಳಿಸೋ ಥರ ಮಾಡ್ತಾ ಇದ್ರ? ಇಲ್ಲ ಸರ್, ಈತನ ಅಧ್ಯಕ್ಷನಿಗೆ ಅನ್ಲಾಯಕ್ ಸರ್. ಯಾರು ಈತನ ನಮ್ಗೆ ಮಾಡೋದಕ್ಕೆ, ನಾವು ಇವ್ರನ್ನ ಮಾಡೋದಕ್ಕೆ? ನಮ್ಮ ಅಂಬರೀಷು ಅಷ್ಟೇ, ಇವಾಗ ಕೇಳಿದ್ದಾರೆ, ಹೌದು ಸೀನಿಯರು ರಮೇಶ್ ಕುಮಾರ್ ಇಲ್ವಲ್ಲ ಸೀನಿಯರ್ ಅಂತ ಕೇಳಿದ್ದಾರೆ, ತಪ್ಪೇನಿದೆ ಅದರಲ್ಲಿ?
ತಪ್ಪೇನಿಲ್ಲ.
ಹಾಂ, ಒಂದು ಕುಟುಂಬದಲ್ಲಿ ಗಲಾಟೆಗಳು ಬರೋದು ಸಹಜನೇ ಸರ್. ಅದನ್ನು ಬೀದಿಗೆ ಎಳಿತಾ ಇದ್ದಾರಲ್ಲ ಇವರು ಅನ್ಲಾಯಕ್ ಸರ್ ಅಧ್ಯಕ್ಷರು.
ಇವ್ರಿಗೆ ಎಷ್ಟು ಮಾತಾಡೋದು?
ಇವ್ರಿಗೆ ಎಷ್ಟು ಮಾತ್ರ ನೈತಿಕತೆ ಇದೆ, ನೈತಿಕತೆ ಇದೆ.
ಹ್ಞೂ.
ಒಂದು ಗುಂಪು ಇಟ್ಕೊಬಾರ್ದು, ನೀನು ಸಮರ್ಸ್ಕೊಬೇಕು ಎಲ್ಲಾರನ್ನೂ ಕರ್ಕೊಂಡು.
ಮನೆ ಯಜಮಾನ ಇದ್ದಂಗೆ.
ಎರಡು ಗುಂಪು ಅಂತಿದೆ, ಎಲ್ಲಾನು ಒಗ್ಗೂಡ್ಸ್ಕೊಂಡು ಹೋಗೋ ಥರ ಮಾಡಬೇಕು. ನೀನು ಜಿಲ್ಲಾಧ್ಯಕ್ಷ ಮಾಡಿದವ್ರಿಗೆ ನೀನು ನೀನೇನೋ ಪಾಪ ಒಂದು ಹಿಂದುಳಿದ ವರ್ಗದಲ್ಲಿ ಇದ್ದಾರೆ ಅನ್ಕೊಂಡು ಜಿಲ್ಲಾಧ್ಯಕ್ಷ ಮಾಡಿದ್ದವ್ರನ್ನೇ ನೀನು ಮೂಲೆ ಗುಂಪು ಮಾಡಕ್ಕೆ ಹೋದಾಗ ಒಬ್ರು ಅವ್ರು ಇರ್ತಾರ? ಏನಿದೆ ಹೇಳಿ ನಿಂದು? ಒಂದು ಬ್ಯಾನರ್ ಹಾಕೋಕ್ಕಾಗಿಲ್ಲ, ಸ್ಟೇಜ್ ಬ್ಯಾನರ್ ಹಾಕೋಕ್ಕಾಗಿಲ್ಲ ಅಲ್ಲಿಂದ ನೀನು ಏಕ್ತೆಗೆ ನೀನು ಜಿಲ್ಲಾಧ್ಯಕ್ಷನ ನೀನಾ? ಹಾಂ, ಎಲ್ಲೆಲ್ಲಿ ಏನೇನು ಮಾಡಿದ್ದೀನಿ ನೀನು? ಹನ್ನೆರಡು ಗಂಟೆಗೆ ಹೋಗಿ ಬಾರ ಕೂತ್ಕ ಅಂತೇಳಿ ಎಲ್ರಿಗೂ ಗೊತ್ತಾಗ್ತೈತೆ, ಎಲ್ಲರೂ ಇದು ವಿಡಿಯೋ ಸಮೇತ ಇದೆ ನಮ್ಮ ಹತ್ರ. ಹನ್ನೆರಡು ಗಂಟೆಲಿ ಇರೋಂಥದ್ದು. ಜಿಲ್ಲಾಧ್ಯಕ್ಷ ಆದ್ಮೇಲೆ ಒಂದು ಒಂದು
ಗೌರವ, ಘನತೆ.
ಜವಾಬ್ದಾರಿ.
ಗೌರವ ಇರ್ತದೆ ಸರ್. ಅದಕ್ಕೆ ನಮ್ಮ ಕಾಂಗ್ರೆಸ್ಸಲ್ಲಿ ಜಿಲ್ಲಾಧ್ಯಕ್ಷ ಅಂದ್ರೆ ತುಂಬ ಗೌರವ ಇದೆ.
ಜಿಲ್ಲಾಧ್ಯಕ್ಷರು ಹಂಡ್ರೆಡ್ ಪರ್ಸೆಂಟ್ ಸರ್. ಈಗ ಒಂದು ತಿಂಗಳಲ್ಲಿ ಯಾರು ಇರೋದಿಲ್ಲ ಸರ್. ಇವ್ರು ಒಂದು ತಿಂಗಳಲ್ಲಿ ಈ ಕಂಪ್ನಿನೇ ಇರೋದಿಲ್ಲ ಸರ್.
ಯಾರ್ಯಾರು ಬದಲಾಗ್ತಾರೆ ಸರ್ ನಿಮಗಿರೋ ಮಾಹಿತಿ?
ಸರ್, ಬದಲಾಗೋದು ಅದು ಮೋಸ್ಟ್ಲಿ ನಮ್ಮ ದೊಡ್ಡವ್ರಿಗೆ ಬಿಟ್ಟಿರೋಂಥ ವಿಷಯ, ಅದ್ರ ಬಗ್ಗೆ ನಾವೇನು ಮಾತಾಡೋಲ್ಲ. ನಮ್ಮ ಜಿಲ್ಲಾ ಉಸ್ತುವಾರಿಗಳಿದ್ದಾರಲ್ಲ, ನಮ್ಮ ನಾನ್ ಸಮ್ಮಣ್ಣವ್ರಿಗೆ ಬಿಟ್ಟಿರೋಂಥ ವಿಷಯ, ಆಮೇಲೆ ನಮ್ಮ ಸುರೇಶ್ ಬಾಬು ನಮ್ಮ ಉಸ್ತುವಾರಿ ಮಿನಿಸ್ಟರ್ಗಳಿರೋಂಥ ವಿಷಯ, ಮತ್ತು M L A M L ಸಿಲಿರೋಂಥ ವಿಷಯ, ಅದ್ರ ಬಗ್ಗೆ ನಾನೇನು ಮಾತಾಡೋದಿಲ್ಲ ಸರ್. ಒಬ್ಬ ಜಿಲ್ಲಾ ಅಧ್ಯಕ್ಷರಾಗಿ ಒಂಥರ ಕೆ ಏನೋ ಮನೆ ಗಲಾಟೆ ಆಗ್ತೈತಪ್ಪ, ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾರಂದರೆ ಅದು ಯಾರ್ಯಾರು ಗಲಾಟೆ ಅವ್ರು ಕೊಡಲಿ, ಬೇಕಾಗೇ ಹೋಗ್ಬಿಟ್ಟು M L C Anil Kumar ಅವ್ರನ್ನ ಸೇರಿಸ್ಕೊಡ್ತಾರಂದರೆ ಇವರೊಬ್ಬ ಜಿಲ್ಲಾಧ್ಯಕ್ಷ. ಅದೇ M L C Anil Kumar ಕುಮ್ಮಕ್ ಅಂತ ಹೇಳ್ತಾರೆ. ಯಾವ್ದು ಕುಮ್ಮಕ್ ಅವ್ರು ಇದುವರೆಗೂ ಕೊಟ್ಟಿಲ್ಲ ಸರ್ ಕುಮ್ಮಕ್ ಯಾರಿಗೂ ಅಷ್ಟೇ. ನಮ್ಮ ಏನೋ ಒಂದು ನಮ್ಗೆ ಇಪ್ಪತ್ತು ವರ್ಷ ಸರ್ವೀಸ್ ಅವ್ರ ಜೊತೆಲಿರೋಂಥದ್ದು. ಏನನ್ನ ತಪ್ಪು ಮಾಡ್ಬಿಟ್ರೆಗನ, ಏಯ್ ತಪ್ಪು ಮಾಡ್ತಾಯಿದ್ದೀಯ ಅದೆಲ್ಲ ತಿದ್ಕ ಇವಾಗಲೇ ಹೇಳ್ತಾರೆ, ಅವೆಲ್ಲ ಮಾಡಬೇಡ ಅಂತ ಹೇಳ್ತಾರೆ. ಆ ಥರ ಇರ್ತದೆ. ಇವರ ಇವ್ರು ಜಿಲ್ಲಾಡಳಿತ ಜಿಲ್ಲಾಧ್ಯಕ್ಷರು ನಮ್ಮ ಇವ್ರ ಬಂಡವಾಳ ಏನಂತ ಎಲ್ರಿಗೂ ಜನಕ್ಕೆ ಗೊತ್ತಿದೆ ಸರ್. ಈಗ ಜಿಲ್ಲಾ ಕಾಂಗ್ರೆಸ್ ಮೀಟಿಂಗ್ ಮಾಡ್ತಾರೆ, ಹತ್ತು ಜನ ಇಪ್ಪತ್ತು ಜನ ಇರಲ್ಲ ಅಲ್ಲಿ ಯಾವ ಜೊತೆಯಲ್ಲಿ. ಅದೇ ಅನಿಲ್ ಕುಮಾರ್ ಅಲ್ಲಿದ್ದರು ಒಂದು ಸಾವಿರ ಜನ ಸೇರ್ತಾಯಿದ್ರು, ಚಂದ್ರಾರೆಡ್ಡಿ ಇದ್ದಾಗ ಸಾವಿರ ಜನ ಸೇರ್ತಾಯಿದ್ರು, ನಮ್ಮ ಬಿಸ ನಮ್ಮ ಬಿಸೇಗೌಡರು ಇದ್ದಲ್ಲಿ ಸೇರ್ತಾಯಿದ್ರು, ಅಶ್ವತ್ಥ ನಾರಾಯಣ ಇದ್ದಲ್ಲೂ ಸೇರ್ತಾಯಿದ್ರು. ಇವ್ರು ಸೇರ್ತಾರೆ ಹತ್ತು ಜನ ಸೇರ್ಸೋಣ, ಅದೇ ಇರ್ತಾರೆ ಮಧ್ಯಾಹ್ನ ಹೊತ್ತು ಸಂಜೆ ಹೊತ್ತು ಕುತ್ಕೊಂಡವ್ರು ಮಾತ್ರ ಜೊತೆಲಿ ಇರ್ತಾರೆ ಅಷ್ಟೇ ಜೊತೆಯಲ್ಲಿ. ಇವ್ರು ಯಾರು ಸರ್ ಸಸ್ಪೆಂಡ್ ಮಾಡೋದಕ್ಕೆ? ನಾವು ಇಪ್ಪತ್ತು ವರ್ಷದಿಂದ ಕಾಂಗ್ರೆಸ್ಸಲ್ಲಿ ದುಡ್ಕೊಂಬಂದಿದ್ದೀನಿ, ಎಂ ಪಿ ಎಲ್.